ಎಲ್ರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೈದರ ರಜಾ ದಿನಗಳು ಹಾಗೂ ಪ್ರಮುಖ ಹಿಂದೂ ಹಬ್ಬಗಳನ್ನು ನೋಡೋಣ. ಜನವರಿ ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಹತ್ತನೇ ತಾರೀಕು ಪೌಷಪುತ್ರದ ಏಕಾದಶಿ, ಶನಿವಾರ ಹನ್ನೊಂದನೇ ತಾರೀಕು ಪ್ರದೋಷ ವ್ರತ, ಸೋಮವಾರ ಹದಿಮೂರನೇ ತಾರೀಕು ಪೌಷ ಪೂರ್ಣಿಮೆ, ಮಂಗಳವಾರ ಹದಿನಾಲ್ಕನೇ ತಾರೀಕು ಪೊಂಗಲ್ ಮಕರ ಸಂಕ್ರಾಂತಿ, ಶುಕ್ರವಾರ ಹದಿನೇಳನೇ ತಾರೀಕು ಸಂಕಷ್ಟಹರ ಚತುರ್ಥಿ, ಶನಿವಾರ ಇಪ್ಪತ್ತೈದನೇ ತಾರೀಕು ಶೀತಲ ಏಕಾದಶಿ, ಸೋಮವಾರ ಇಪ್ಪತ್ತೇಳನೇ ತಾರೀಕು ಪ್ರದೋಷ ವ್ರತ ಮಾಸಿಕ ಶಿವರಾತ್ರಿ, ಬುಧವಾರ ಇಪ್ಪತ್ತೊಂಬತ್ತನೇ ತಾರೀಕು ಮಾಘ ಅಮಾವಾಸ್ಯೆ. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರ ತಿಂಗಳಿನಲ್ಲಿ ಬರುವ ಹಬ್ಬಗಳು. ಭಾನುವಾರ ಎರಡು ಬಸಂತ್ ಪಂಚಮಿ ಸರಸ್ವತಿ ಪೂಜೆ, ಶನಿವಾರ ಎಂಟು ಎಂಟನೇ ತಾರೀಕು ಜಯ ಏಕಾದಶಿ, ಭಾನುವಾರ ಒಂಬತ್ತು ಪ್ರದೋಷ ವ್ರತ, ಬುಧವಾರ ಹನ್ನೆರಡನೇ ತಾರೀಕು ಕುಂಭ ಸಂಕ್ರಾಂತಿ ಮಾಘ ಪೂರ್ಣಿಮಾ, ಭಾನುವಾರ ಹದಿನಾರನೇ ತಾರೀಕು ಸಂಕಷ್ಟಹರ ಚತುರ್ಥಿ, ಸೋಮವಾರ ಇಪ್ಪತ್ನಾಲ್ಕನೇ ತಾರೀಕು ವಿಜಯ ಏಕಾದಶಿ, ಮಂಗಳವಾರ ಇಪ್ಪತ್ತೈದು ಪ್ರದೋಷ ವ್ರತ, ಬುಧವಾರ ಇಪ್ಪತ್ತಾರು ಮಹಾಶಿವರಾತ್ರಿ ಮಾಸಿಕ ಶಿವರಾತ್ರಿ, ಗುರುವಾರ ಇಪ್ಪತ್ತೇಳನೇ ತಾರೀಕು ಫಾಲ್ಗುಣ ಅಮಾವಾಸ್ಯೆ. ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ಹಬ್ಬಗಳು ಮತ್ತು ವ್ರತಗಳು. ಸೋಮವಾರ ಹತ್ತನೇ ತಾರೀಕು ಅಮಲಕಿ ಏಕಾದಶಿ, ಮಂಗಳವಾರ ಹನ್ನೊಂದು ಪ್ರದೋಷ ವ್ರತ, ಶುಕ್ರವಾರ ಹದಿನಾಲ್ಕನೇ ತಾರೀಕು ಹೋಳಿ ಹಬ್ಬ ಮೀನ ಸಂಕ್ರಾಂತಿ ಫಾಲ್ಗುಣ ಪೂರ್ಣಿಮೆ, ಸೋಮವಾರ ಹದಿನೇಳನೇ ತಾರೀಕು ಸಂಕಷ್ಟಹರ ಚತುರ್ಥಿ, ಮಂಗಳವಾರ ಇಪ್ಪತ್ತೈದನೇ ತಾರೀಕು ಪಾಪ ವಿಮೋಚನೆ ಏಕಾದಶಿ, ಗುರುವಾರ ಇಪ್ಪತ್ತೇಳನೇ ತಾರೀಕು ಪ್ರದೋಷ ವ್ರತ ಮಾಸಿಕ ಶಿವರಾತ್ರಿ, ಶನಿವಾರ ಇಪ್ಪತ್ತೊಂಬತ್ತನೇ ತಾರೀಕು ಚೈತ್ರ ಅಮಾವಾಸ್ಯೆ, ಭಾನುವಾರ ಮೂವತ್ತನೇ ತಾರೀಕು ಚೈತ್ರ ನವರಾತ್ರಿ ಆರಂಭ ಯುಗಾದಿ. ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರ ಹಬ್ಬಗಳು. ಭಾನುವಾರ ಆರನೇ ತಾರೀಕು ಶ್ರೀರಾಮನವಮಿ, ಸೋಮವಾರ ಏಳನೇ ತಾರೀಕು ಚೈತ್ರ ನವರಾತ್ರಿ ಪಾರಣ, ಮಂಗಳವಾರ ಎಂಟನೇ ತಾರೀಕು ಕಾಮದ ಏಕಾದಶಿ, ಗುರುವಾರ ಹತ್ತನೇ ತಾರೀಕು ಪ್ರದೋಷ ವ್ರತ, ಶನಿವಾರ ಹನ್ನೆರಡನೇ ತಾರೀಕು ಹನುಮ ಜಯಂತಿ ಚೈತ್ರ ಪೌರ್ಣಿಮೆ, ಸೋಮವಾರ ಹದಿನಾಲ್ಕನೇ ತಾರೀಕು ಮೇಷ ಸಂಕ್ರಾಂತಿ, ಬುಧವಾರ ಹದಿನಾರನೇ ತಾರೀಕು ಸಂಕಷ್ಟಹರ ಚತುರ್ಥಿ, ಗುರುವಾರ ಇಪ್ಪತ್ನಾಲ್ಕನೇ ತಾರೀಕು ವರುಧಿನಿ ಏಕಾದಶಿ, ಶುಕ್ರವಾರ ಇಪ್ಪತ್ತೈದನೇ ತಾರೀಕು ಪ್ರದೋಷ ವ್ರತ, ಭಾನುವಾರ ಇಪ್ಪತ್ತೇಳನೇ ತಾರೀಕು ವೈಶಾಖ ಅಮಾವಾಸ್ಯೆ, ಬುಧವಾರ ಮೂವತ್ತು ಅಕ್ಷಯ ತೃತೀಯ. ಮೇ ಎರಡು ಸಾವಿರದ ಇಪ್ಪತ್ತೈದರ ಹಬ್ಬಗಳು ಮತ್ತು ವ್ರತಗಳನ್ನು ನೋಡೋಣ.
ಗುರುವಾರ ಐದನೇ ತಾರೀಕು ಮೋಹಿನಿ ಏಕಾದಶಿ, ಶುಕ್ರವಾರ ಒಂಬತ್ತು ಪ್ರದೋಷ ವ್ರತ, ಸೋಮವಾರ ಹನ್ನೆರಡು ವೈಶಾಖ ಪೂರ್ಣಿಮೆ, ಗುರುವಾರ ಹದಿನೈದರಂದು ವೃಷಭ ಸಂಕ್ರಾಂತಿ, ಶುಕ್ರವಾರ ಹದಿನಾರನೇ ತಾರೀಕು ಸಂಕಷ್ಟಹರ ಚತುರ್ಥಿ, ಶುಕ್ರವಾರ ಇಪ್ಪತ್ತ್ಮೂರನೇ ತಾರೀಕು ಅಪಾರ ಏಕಾದಶಿ, ಶನಿವಾರ ಇಪ್ಪತ್ತ್ನಾಲ್ಕನೇ ತಾರೀಕು ಪ್ರದೋಷ ವ್ರತ, ಭಾನುವಾರ ಇಪ್ಪತ್ತೈದು ಮಾಸಿಕ ಶಿವರಾತ್ರಿ, ಮಂಗಳವಾರ ಇಪ್ಪತ್ತೇಳು ಜ್ಯೇಷ್ಠ ಅಮಾವಾಸ್ಯೆ. ಜೂನ್ ಎರಡು ಸಾವಿರದ ಇಪ್ಪತ್ತೈದರ ಹಬ್ಬಗಳನ್ನು ನೋಡೋಣ. ಶುಕ್ರವಾರ ಆರನೇ ತಾರೀಕು ನಿರ್ಜನ ಏಕಾದಶಿ, ಭಾನುವಾರ ಎಂಟು ಪ್ರದೋಷ ವ್ರತ, ಬುಧವಾರ ಹನ್ನೊಂದನೇ ತಾರೀಕು ಜ್ಯೇಷ್ಠ ಹುಣ್ಣಿಮೆ, ಶನಿವಾರ ಹದಿನಾಲ್ಕನೇ ತಾರೀಕು ಸಂಕಷ್ಟಹರ ಚತುರ್ಥಿ, ಭಾನುವಾರ ಹದಿನೈದು ಮಿಥುನ ಸಂಕ್ರಾಂತಿ, ಶನಿವಾರ ಇಪ್ಪತ್ತೊಂದು ಯೋಗಿನಿ ಏಕಾದಶಿ, ಸೋಮವಾರ ಇಪ್ಪತ್ತ್ಮೂರು ಮಾಸಿಕ ಶಿವರಾತ್ರಿ ಪ್ರದೋಷ ವ್ರತ, ಬುಧವಾರ ಇಪ್ಪತ್ತೈದು ಆಷಾಢ ಅಮಾವಾಸ್ಯೆ, ಶುಕ್ರವಾರ ಇಪ್ಪತ್ತೇಳನೇ ತಾರೀಕು ಜಗನ್ನಾಥ ರಥಯಾತ್ರೆ. ಜುಲೈ ಎರಡು ಸಾವಿರದ ಇಪ್ಪತ್ತೈದರ ಹಬ್ಬಗಳು ಮತ್ತು ವ್ರತಗಳನ್ನು ನೋಡೋಣ. ಭಾನುವಾರ ಆರು ದೇವಶಯನಿ ಏಕಾದಶಿ, ಮಂಗಳವಾರ ಎಂಟು ಪ್ರದೋಷ ವ್ರತ, ಗುರುವಾರ ಹತ್ತು ಗುರುಪೂರ್ಣಿಮಾ, ಸೋಮವಾರ ಹದಿನಾಲ್ಕು ಸಂಕಷ್ಟಹರ ಚತುರ್ಥಿ, ಸೋಮವಾರ ಇಪ್ಪತ್ತೊಂದು ಕಾಮಿಕ ಏಕಾದಶಿ, ಮಂಗಳವಾರ ಇಪ್ಪತ್ತೆರಡು ಪ್ರದೋಷ ವ್ರತ, ಬುಧವಾರ ಇಪ್ಪತ್ತ್ಮೂರು ಮಾಸಿಕ ಶಿವರಾತ್ರಿ, ಗುರುವಾರ ಇಪ್ಪತ್ತ್ನಾಲ್ಕನೇ ತಾರೀಕು ಶ್ರಾವಣ ಅಮಾವಾಸ್ಯೆ, ಮಂಗಳವಾರ ಇಪ್ಪತ್ತೊಂಬತ್ತನೇ ತಾರೀಕು ನಾಗಪಂಚಮಿ. ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರ ಹಬ್ಬಗಳು ಮತ್ತು ವ್ರತಗಳನ್ನು ನೋಡೋಣ. ಮಂಗಳವಾರ ಐದು ಶ್ರಾವಣ ಪತ್ ಪುತ್ರದ ಏಕಾದಶಿ, ಬುಧವಾರ ಆರನೇ ತಾರೀಕು ಪ್ರದೋಷ ವ್ರತ, ಶನಿವಾರ ರಕ್ಷಾಬಂಧನ ಶ್ರಾವಣ ಪೂರ್ಣಿಮೆ, ಮಂಗಳವಾರ ಹನ್ನೆರಡನೇ ತಾರೀಕು ಸಂಕಷ್ಟಹರ ಚತುರ್ಥಿ, ಶನಿವಾರ ಹದಿನಾರನೇ ತಾರೀಕು ಜನ್ಮಾಷ್ಟಮಿ, ಭಾನುವಾರ ಹದಿನೇಳು ಸಿಂಹ ಸಂಕ್ರಾಂತಿ, ಮಂಗಳವಾರ ಹತ್ತೊಂಬತ್ತನೇ ತಾರೀಕು ಅಜ ಏಕಾದಶಿ, ಬುಧವಾರ ಇಪ್ಪತ್ತು ಪ್ರದೋಷ ವ್ರತ, ಗುರುವಾರ ಇಪ್ಪತ್ತೊಂದು ಮಾಸಿಕ ಶಿವರಾತ್ರಿ, ಶನಿವಾರ ಇಪ್ಪತ್ತ್ಮೂರು ಭಾದ್ರಪದ ಅಮಾವಾಸ್ಯೆ, ಬುಧವಾರ ಇಪ್ಪತ್ತೇಳು ಗಣೇಶ ಚತುರ್ಥಿ. ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಹಬ್ಬಗಳು ಮತ್ತು ವ್ರತಗಳನ್ನು ನೋಡೋಣ. ಬುಧವಾರ ಮೂರು ಪರಿವರ್ತಿನಿ ಏಕಾದಶಿ, ಶುಕ್ರವಾರ ಐದು ಪ್ರದೋಷ ವ್ರತ ಹಾಗೆ ಓಣಂ, ಶನಿವಾರ ಆರು ಅನಂತ ಚತುರ್ದಶಿ, ಭಾನುವಾರ ಏಳನೇ ತಾರೀಕು ಭಾದ್ರಪದ ಹುಣ್ಣಿಮೆ ವ್ರತ, ಬುಧವಾರ ಹತ್ತನೇ ತಾರೀಕು ಸಂಕಷ್ಟ ಚತುರ್ಥಿ, ಬುಧವಾರ ಹದಿನೇಳನೇ ತಾರೀಕು ಇಂದಿರಾ ಏಕಾದಶಿ ಹಾಗೆ ಕನ್ಯಾ ಸಂಕ್ರಾಂತಿ, ಶುಕ್ರವಾರ ಹತ್ತೊಂಬತ್ತು ಮಾಸಿಕ ಶಿವರಾತ್ರಿ ಪ್ರದೋಷ ವ್ರತ, ಭಾನುವಾರ ಇಪ್ಪತ್ತೊಂದನೇ ತಾರೀಕು ಅಶ್ವಿನ್ ಅಮಾವಾಸ್ಯೆ, ಸೋಮವಾರ ಇಪ್ಪತ್ತೆರಡನೇ ತಾರೀಕು ಶರತ್ ನವರಾತ್ರಿ.
ದಸರಾ ಆರಂಭ, ಘಟಸ್ಥಾಪನೆ. ಸೋಮವಾರ ಇಪ್ಪತ್ತೊಂಬತ್ತನೇ ತಾರೀಕು ಆಯುಧ ಪೂಜೆ, ಮಂಗಳವಾರ ಮೂವತ್ತು ದುರ್ಗಾಷ್ಟಮಿ. ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರ ಹಬ್ಬಗಳನ್ನು ನೋಡೋಣ. ಬುಧವಾರ ಒಂದು ಒಂದನೇ ತಾರೀಕು ದುರ್ಗಾ ಮಹಾನವಮಿ, ಗುರುವಾರ ಎರಡನೇ ತಾರೀಕು ದುರ್ಗಾ ವಿಸರ್ಜನೆ, ನವರಾತ್ರಿ ಪಾರಣ, ಶುಕ್ರವಾರ ಮೂರನೇ ತಾರೀಕು ಪಾಪಾಂಕುಶ ಏಕಾದಶಿ, ಶನಿವಾರ ನಾಲ್ಕು ಪ್ರದೋಷ ವ್ರತ, ಮಂಗಳವಾರ ಏಳನೇ ತಾರೀಕು ಅಶ್ವಿನ್ ಪೌರ್ಣಿಮೆ, ಶುಕ್ರವಾರ ಹತ್ತನೇ ತಾರೀಕು ಸಂಕಷ್ಟಹರ ಚತುರ್ಥಿ, ಕರವ ಚೌತಿ, ಶುಕ್ರವಾರ ಹದಿನೇಳನೇ ತಾರೀಕು ರಮಾ ಏಕಾದಶಿ, ತುಲಾ ಸಂಕ್ರಾಂತಿ, ಶನಿವಾರ ಹದಿನೆಂಟನೇ ತಾರೀಕು ಧನ್ತೆರೆಸ್, ಪ್ರದೋಷ ವ್ರತ, ಭಾನುವಾರ ಹತ್ತೊಂಬತ್ತು ಮಾಸಿಕ ಶಿವರಾತ್ರಿ, ಸೋಮವಾರ ಇಪ್ಪತ್ತನೇ ತಾರೀಕು ನರಕ ಚತುರ್ದಶಿ, ಮಂಗಳವಾರ ಇಪ್ಪತ್ತೊಂದು ದೀಪಾವಳಿ, ಕಾರ್ತಿಕ ಅಮಾವಾಸ್ಯೆ ಆರಂಭ, ಬುಧವಾರ ಇಪ್ಪತ್ತೆರಡು ಗೋವರ್ಧನ ಪೂಜೆ. ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಹಬ್ಬಗಳು ಮತ್ತು ವ್ರತಗಳನ್ನು ನೋಡೋಣ. ಭಾನುವಾರ ಎರಡನೇ ತಾರೀಕು ದೇವೋತ್ಥಾನ ಏಕಾದಶಿ, ಸೋಮವಾರ ಮೂರನೇ ತಾರೀಕು ಪ್ರದೋಷ ವ್ರತ, ಬುಧವಾರ ಐದನೇ ತಾರೀಕು ಕಾರ್ತಿಕ ಪೌರ್ಣಿಮೆ, ಶನಿವಾರ ಎಂಟನೇ ತಾರೀಕು ಸಂಕಷ್ಟಹರ ಚತುರ್ಥಿ, ಶನಿವಾರ ಹದಿನೈದು ಉತ್ಪನ್ನ ಏಕಾದಶಿ, ಭಾನುವಾರ ಹದಿನಾರನೇ ತಾರೀಕು ವೃಶ್ಚಿಕ ಸಂಕ್ರಾಂತಿ, ಸೋಮವಾರ ಹದಿನೇಳನೇ ತಾರೀಕು ಪ್ರದೋಷ ವ್ರತ, ಮಂಗಳವಾರ ಹದಿನೆಂಟನೇ ತಾರೀಕು ಮಾಸಿಕ ಶಿವರಾತ್ರಿ, ಗುರುವಾರ ಇಪ್ಪತ್ತನೇ ತಾರೀಕು ಮಾರ್ಗಶಿರ ಅಮಾವಾಸ್ಯೆ. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಹಬ್ಬಗಳನ್ನು ಮತ್ತು ವ್ರತಗಳನ್ನು ನೋಡೋಣ. ಸೋಮವಾರ ಒಂದನೇ ತಾರೀಕು ಮೋಕ್ಷದ ಏಕಾದಶಿ, ಮಂಗಳವಾರ ಎರಡನೇ ತಾರೀಕು ಪ್ರದೋಷ ವ್ರತ, ಗುರುವಾರ ನಾಲ್ಕನೇ ತಾರೀಕು ಮಾರ್ಗಶಿರ ಪೌರ್ಣಿಮಾ, ಭಾನುವಾರ ಏಳನೇ ತಾರೀಕು ಸಂಕಷ್ಟಹರ ಚತುರ್ಥಿ, ಸೋಮವಾರ ಹದಿನೈದನೇ ತಾರೀಕು ಸಫಲ ಏಕಾದಶಿ, ಮಂಗಳವಾರ ಹದಿನಾರನೇ ತಾರೀಕು ಧನುರಾಶಿ ಸಂಕ್ರಾಂತಿ, ಗುರುವಾರ ಹದಿನೆಂಟನೇ ತಾರೀಕು ಮಾಸಿಕ ಶಿವರಾತ್ರಿ, ಶುಕ್ರವಾರ ಹತ್ತೊಂಬತ್ತನೇ ತಾರೀಕು ಪೌಷ ಅಮಾವಾಸ್ಯೆ, ಮಂಗಳವಾರ ಮೂವತ್ತನೇ ತಾರೀಕು ಪೌಷಪುತ್ರದ ಏಕಾದಶಿ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ಮಾಹಿತಿಯೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು. Thank you for watching.